ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಬಾಲಿಯಲ್ಲಿರುವಂತಹ ಒಂದು ವಿಲ್ಲದ ಟೂರ್ ಮಾಡೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ವಿಲ್ಲ. ಸೊ ಈ ರೀತಿ ಎಂಟ್ರೆನ್ಸ್ ಇರುತ್ತೆ, ಹೋಗಬೇಕಾದ್ರೆ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಹೋಗಬೇಕಾದ್ರೆ ಎಂಟ್ರೆನ್ಸಲ್ಲಿನೇ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಇದು ಈ ಮನೆಗೆ ತುಂಬಾ ಮೇಯ್ನ್ ಆಗಿರುತ್ತೆ. ಆ್ಯಂಡ್ ಇದು ಕೂಡ ಎಂಟ್ರೆನ್ಸಲ್ಲೇ ನೀವು ನೋಡ್ಬೋದು. ಸ್ಟಾರ್ಟಿಂಗಲ್ಲೇ ಈ ರೀತಿ ಡೈನಿಂಗ್ ಟೇಬಲ್ ಇರುತ್ತೆ. ಓಪನ್ ಸ್ಪೇಸ್, ಅಡುಗೆ ಮನೆ ಓಪನ್ ಸ್ಪೇಸಲ್ಲಿರುತ್ತೆ ಈ ರೀತಿಯಾಗಿ. ಹಾಗೆಯೇ ಒಂದು ಫ್ರಿಡ್ಜ್ ಕೊಟ್ಟಿರ್ತಾರೆ. ಹೇಳಬೇಕು ಅಂತಂದರೆ ಫುಲ್ ಫರ್ನಿಚರ್ಡ್ ಅಂತಲೇ ಹೇಳ್ಬೋದು. ಫರ್ನಿಶ್ ಆಗಿರುತ್ತೆ, ಎಲ್ಲ ಕೂಡ ಇರುತ್ತೆ ಇದರಲ್ಲಿ. ನಾವೇನು ಹಾಕೋಬೇಕು ಅಂತ ಇಲ್ಲ. ಕೆಲವೊಬ್ಬರು ಇಲ್ಲಿ 1 ತಿಂಗಳು 2 ತಿಂಗಳು ಈ ರೀತಿ ಎಲ್ಲ ಬಾಡಿಗೆಯಲ್ಲಿ ಇರ್ತಾರೆ. ಇನ್ನು ಕೆಲವೊಬ್ಬರು ವರ್ಷಾನುಗಟ್ಟಲೆ ಕೂಡ ಇಲ್ಲಿ ಇರ್ತಾರೆ. ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆಯೇ ಕೆಳಗಡೆ ಒಂದು ಬೆಡ್ರೂಮ್ ಇದೆ, ಮೇಲೆ 2 ಬೆಡ್ರೂಮ್ ಇರುತ್ತೆ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ವ್ಯೂ. ಇಲ್ಲಿಂದ ನೀವು ನೋಡ್ಬೋದು. ಸೊ ಇಲ್ಲಿ ಈ ರೀತಿ ಒಂದು ಸಿಂಕ್ ಕೊಟ್ಟಿದ್ದಾರೆ. ಹಾಗೆಯೇ ಇದು ಸಿಂಪಲ್ ಆಗಿರುವಂತಹ ಒಂದು ಬಾತ್ರೂಮ್ ಇದೆ. ಹಾಗೆಯೇ ಈ ರೂಮಿಂದನೂ ಕೂಡ ಈ ರೀತಿ ಸ್ವಿಮ್ಮಿಂಗ್ ಪೂಲ್ ವ್ಯೂವನ್ನು ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ. ನೋಡ್ಬೋದು, ಇಲ್ಲಿಂದನೂ ಕೂಡ ವ್ಯೂ ಎಷ್ಟು ಚೆನ್ನಾಗಿ ತೋರುತ್ತೆ ಅಂತ ಹೇಳಿಬಿಟ್ಟು ಫುಲ್ ಗ್ರೀನಾಗಿ ತೋರುತ್ತೆ ಅಲ್ವಾ. ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಗಾಳಿ ಬರ್ತಾ ಇರುತ್ತೆ, ತುಂಬಾ ತಂಪಾಗಿರುತ್ತೆ. ಇದು ಒಂದು ಬೆಡ್ರೂಮ್ ಮೇಲ್ಗಡೆ ಇರುವಂಥದ್ದು. ಸೊ ಈ ರೀತಿ ಸಿಂಗಲ್ ಸಿಂಗಲ್ ಕಾಟ್ ಕೊಟ್ಟಿರ್ತಾರೆ. ಸ್ಪೇಸ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಹಾಗೆಯೇ ಇಲ್ಲಿ ಒಂದು ಈ ರೀತಿ ನೀವು ಬಟ್ಟೆ ಈ ರೀತಿ ಎಲ್ಲ ಹಾಕೋಬೋದು. ಹಾಗೆಯೇ ಒಂದು ವಾಶ್ರೂಮ್ ಇದೆ. ಹಾಗೆಯೇ ಮೇಕಪ್ ಐಟಮ್ ಇಡೋದಕ್ಕೆ ಒಂದು ಇದು ಕೂಡ ಕೊಟ್ಟಿದ್ದಾರೆ, ಫರ್ನಿಚರ್ ಕೂಡ ಅಲ್ಲಿ ಇದೆ. ಹಾಗೆಯೇ ಇಲ್ಲಿಂದನೂ ಕೂಡ ನೀವು ವ್ಯೂ ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದಕ್ಕೆ ಮೈನ್ ಅಟ್ರಾಕ್ಷನ್ ಅಂತ ಅಂದ್ರೇ ಸ್ವಿಮ್ಮಿಂಗ್ ಪೂಲ್. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮೇಲ್ಗಡೆಯಿಂದನೂ ಕೂಡ ಎಲ್ಲ ರೂಮಲ್ಲೂ ಕೂಡ ನೋಡಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಇದು ಸೆಕೆಂಡ್ ರೂಮು. ಇದು ಬಂದ್ಬಿಟ್ಟು ಡಬಲ್ ಕಾಟ್ ಕೊಟ್ಟಿದ್ದಾರೆ. ಇದನ್ನು ಹಾಗೆ ರೂಮ್ ತುಂಬಾ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ಹಾಗೆಯೇ ಇದು ವಾಶ್ರೂಮು. ಇದರಲ್ಲಿ ಟಬ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಮೇಯ್ನ್ ಅಂತ ಅಂದರೆ ಈ ವಿಲ್ಲಾದಲ್ಲಿ ವ್ಯೂ ನೋಡೋದೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ TV space ಕೂಡ ಇದೆ ಅಲ್ಲಿ. ಈ ರೀತಿಯಾಗಿ ಹೊರಗಡೆ ಬಂದರೆ ವ್ಯೂ ನೋಡ್ಬೋದು. ಇಲ್ಲೆಲ್ಲ ಹಾಗೆ ಹಂಚು ಥರ ಬ್ಲಾಕ್ ಥರ ಹಾಕಿರ್ತಾರೆ. ಅದು ಇಲ್ಲಿದ ಒಂದು ಸ್ಪೆಷಲ್ ಬಾಲಿಯಲ್ಲಿ. ಎಲ್ಲೇ ನೋಡಿದರೂ ಕೂಡ ಅದೊಂದು ಯುನೀಕ್ ಅಂತಲೇ ಹೇಳ್ಬೋದು. ಈವನ್ 5 ಸ್ಟಾರ್ ಹೋಟೆಲ್ ಇರ್ಬೋದು, ಮನೆಗಳಿರ್ಬೋದು, ಎಲ್ಲ ಕಡೆನೂ ಹಾಗೆ ಮೇಲ್ಗಡೆಯಿಂದ ಆ ರೀತಿ ಹಂಚು ಕಲರಲ್ಲಿ ಆ ರೀತಿಯಾಗಿ ಇರುತ್ತೆ. ಹಾಗೆಯೇ ಇದು ಕೆಳಗಡೆ ಹೋಗ್ತಾ ಇರೋದು. ಇಲ್ಲಿಂದ ನಾನು ಆವಾಗ ವ್ಯೂ ತೋರಿಸಿಲ್ಲ ಅಲ್ವಾ, ಸೊ ಇವಾಗ ನೋಡಿ ತುಂಬಾ ಚೆನ್ನಾಗಿದೆ ಇದು ವ್ಯೂ ನೋಡೋದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗೆ ಅಡುಗೆ ಮನೆ ನೋಡೋದಕ್ಕೆ ತುಂಬಾ ಇಷ್ಟ ಆಯಿತು. ಸ್ಪೇಸ್ ಚಿಕ್ಕದಿದೆ, ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಿಮಗೂ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank.